ಮಲ್ಲಸಂದ್ರ ಮೆಟರ್ನಿಟಿ ಹೋಮ್ಗೆ ನಾನು ಇವತ್ತು ಸರ್ಪ್ರೈಸ್ ವಿಸಿಟ್ ಮಾಡಿದೆ. ಸೊ ಒಬ್ಬರೇ ಡಾಕ್ಟ್ರ್ ಇದ್ದಾರೆ ಮತ್ತು ಇಬ್ಬರೇ ನರ್ಸ್ಗಳಿದ್ದಾರೆ. ಒ ಪಿ ಡಿ ಇದೆ, ಸಾಕಷ್ಟು ಒ ಪಿ ಡಿ ಇದೆ. ಪಿ ಎಚ್ ಸಿ ಚೆನ್ನಾಗಿ ನಡೀತಾ ಇದೆ. ಮೆಟರ್ನಿಟಿ ಹೋಮಲ್ಲಿ ಯಾವುದೇ ಥರ ಫೆಸಿಲಿಟೀಸ್ ಇಲ್ಲ. ಒಬ್ಬರ ಮೇಲೆ ಒಬ್ರು ಹೇಳ್ತಾರೆ ಡಾಕ್ಟರ್ಸು. ಏನು ರೌಂಡ್ಸಿಗೆ ಬಂದು ನಾವು ಲೇಬರ್ ರೂಮ್ ನೋಡಿದಾಗ ಭಾಳ ಬೇಜಾರಾಗಿದ್ದು ನನಗೆ. ಲೇಬರ್ ರೂಮ್ ಟೋಟಲಿ ಸ್ಟೆರ್ಲೈಸೇಷನ್ ಇಲ್ಲ. ಎಲ್ಲಿ ತಾಯಿನ ಮಲಗಿಸಿ ಡೆಲಿವರಿ ಮಾಡ್ತಾರೆ ಆ ಟೇಬಲ್ ಸ್ಟೆರ್ಲೈಸ್ಡ್ ಇಲ್ಲ. ಆ ಮೆಕೆಂಟ ಶೀಟ್ ಹಾಕ್ತಾರೆ, ಸ್ಟೆರೈಲ್ ಇಲ್ಲ. ಆಟೋಕ್ಲೇವ್ ಸರಿಯಾಗಿ ಮಾಡ್ತಾ ಇಲ್ಲ. ಸಿಸ್ಟರ್ಗೆ ಇನ್ಸ್ಟ್ರೂಮೆಂಟ್ಸ್ ಯಾವಾಗ ಚೇಂಜ್ ಮಾಡಬೇಕು ಅದು ಗೊತ್ತಿಲ್ಲ. ಈಗ ಏನಂದರೆ ಮಾಡಿಲ್ಲ ಅಂತಾರೆ, ಒಂದು ತಿಂಗಳಿಂದ ಓಪನೇ ಮಾಡಿಲ್ಲ ಅಂತಾರೆ. I don't know ಯಾಕೆ ಮೆಟರ್ನಿಟಿ ಹೋಮ್ ವರ್ಕ್ ಆಗ್ತಾ ಇಲ್ಲ, ನಂಗೆ ಗೊತ್ತಿಲ್ಲ. ಈ ಭಾಗದಲ್ಲಿ ನಮ್ಮ ಮಲ್ಲಸಂದ್ರ, ಈ TDasarahalli ಈ ಕಡೆ ಭಾಗದಲ್ಲಿ ತುಂಬ ಶ್ರಮಿ ಕಾರ್ಮಿಕರು ಬಡವರು ಇರೋದ್ರಿಂದ ಇಲ್ಲಿ ಮೆಟರ್ನಿಟಿ ಹೋಮು ಫುಲ್ ಎಕ್ವಿಪ್ಡ್ ಆಗಿ ಇಲ್ಲಿ ಫಂಕ್ಷನ್ ಆಗಬೇಕು. ಇಲ್ಲ ಅಂತಂದರೆ ಇಲ್ಲಿರೋರಿಗೆ ಭಾಳ ಕಷ್ಟ ಆಗುತ್ತೆ. ಇವ್ರು ಹೇಳ್ತಾರೆ ಅಂದ್ ಇವ್ರು ಇರೋ ಈಗ ನಾನು ನೋಡಿದ ಪ್ರಕಾರ ಇವರು ಯಾವುದೇ ಪೇಷಂಟ್ ಬಂದರೂ ನೀವು ರೆಫರ್ ಮಾಡ್ತೀರಾ, ಮತ್ತು ಮಾ ಮಾಡಲಿಕ್ಕೆ ಯಾವುದೇ ಥರ ಫೆಸಿಲಿಟಿ ಇಲ್ಲ. ಈ ಪೇಷಂಟ್ನ ಆ ಟೇಬಲ್ನ ನಾವೆಲ್ಲ ನೋಡಿದಾಗ ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿ ಆ ಲೇಬರ್ ರೂಮ್ ಇದೆ ಅಂತಂದರೆ ಜಾಡು, ಧೂಳು, ಇರುವೆಗಳು, ಆಮೇಲೆ ತಿಂಗಳಾನ್ಗಟ್ಲೆ ಡಿಸ್ಪೋಸ್ ಮಾಡದೇ ಇರೋ ಬಾಟ್ಲುಗಳು, ಸಿರಿಂಜಸ್ಸು, ಗ್ಲೌಸು. ಇಮ್ಯಾಜಿನ್ ಮಾಡಿ ಒಂದು ಲೇಬರ್ ರೂಮಲ್ಲಿ ಹಂಗೆ ಇಟ್ಕೊಂಡ್ರೆ ಯಾವ ಥರ. ಆ್ಯಕ್ಚುಲಿ ಬಳ್ಳಾರಿನಲ್ಲಿ ಗರ್ಭಿಣಿಯರ ಬಾಣಂತಿಯರ ಸಾವಾದ ಮೇಲೆ ಇವ್ರು ಇನ್ನೂ ಎತ್ತೆಚ್ಕೊಂಡಿಲ್ಲ ಅಂತಂದರೆ ಹೇಗೆ? ನಾವು ತಾಲೂಕ್, ನೀವು ಟಿ ಎಚ್ ಅಲ್ಲ, health officer B B M P ಅವ್ರಿಗೆ ಅಡ್ಮಿ ಇದನ್ನೆಲ್ಲ ಚೆಕ್ ಮಾಡಲಿಕ್ಕೆ ವ್ಯವಸ್ಥೆ ಒಪ್ಸಿದಾರಂತೆ.
Health officer.
ಸೊ ಒಬ್ಬರ ಮೇಲೆ ಒಬ್ಬರು ಕಂಪ್ಲೇಂಟ್ ಮಾಡೋದನ್ನು ಬಿಟ್ಟು ಮೆಟರ್ನಿಟಿ ಹೋಮ್ನ ರೆಡಿ ಮಾಡಿ ನನಗೆ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ದೀನಿ. ನಾನು ಇದನ್ನು ಈಗ ಬ ಬೆಂಗಳೂರು ಡಿ ಎಚ್ ಹೋಗಿ ಮಾತಾಡಿದೆ. ಮೇಡಮ್ ಅವ್ರು ನನಗೆ ಒಂದಿನ ಕಮ್ಯುನಿಕೇಟ್ ಮಾಡಿದ್ರು ನಾವು ಮಾಡ್ತೀವಿ ಅಂತ ಅವ್ರು ಅಂತಾರೆ. ಇವ್ರು ಅಂತಾರೆ ನಾವು ಲೆಟ್ರ್ ಬರೆದು ಹಾಕಿದ್ದೀವಿ, ಕೊಟ್ಟರು ಕೊಡಲಿ ಬಿಟ್ಟರು ಬಿಡಲಿ. ಆ ಥರ ಆ್ಯಟಿಟ್ಯೂಡು ಡಾಕ್ಟರ್ಸ್ಗೆ, ಎಸ್ಪೆಷ್ಲಿ ನಾವು ಸರ್ಕಾರಿ ಮಟ್ಟದಲ್ಲಿ ಕೆಲಸ ಮಾಡೋ ಡಾಕ್ಟರ್ಸು ಈ ಥರ ಮಾತಾಡಬಾರ್ದು. ಯಾಕಂದರೆ ಯಾವಾಗಲೂ ನಾವು ತಾಯಿ ಹೃದಯ ಇರುವಂಥ, ಎಸ್ಪೆಷಲಿ ನಾವು ವೈದ್ಯರು ಆ ಥರ ಇರುವಂಥವ್ರು, ಆ್ಯಂಡ್ ಎಸ್ಪೆಷಲಿ ಮ ಗರ್ಭಿಣಿ ಬಾಣಂತಿಯರ್ನ ಇಶ್ಯೂ ಬಂದಾಗ ಯಾವುದು ಕಾಂಪ್ರಮೈಸೇ ಇಲ್ಲ. ಸೊ ಹಾಗಾಗಿ ಈ ಥರ ಲೇಬರ್ ರೂಮ್ ಇಟ್ಕೊಂಡಿರೋದು ನನಗೆ ಭಾಳ ಬೇಸರ ತಂದಿದೆ. ಯಾಕಂದರೆ ಈ ಭಾಗಕ್ಕೆ ಎಲ್ಲ ಸ್ಲಮ್ಗಳು ಮತ್ತು ತಳವರ್ಗದವರು ಬಡವರು ಎಲ್ಲ ನಮ್ಮ ಗುಟ್ಟೆ ಮಲ್ಲಸಂದ್ರ ಈ ಕಡೆ ಎಲ್ಲ ಇರೋ, ಇಲ್ಲಿ ಎರಡೇ ಇರೋದು ಈ ಭಾಗಕ್ಕೆ. ಡಾಕ್ಟ್ರೇ ಹೇಳ್ತಾ ಇದ್ರು ಭಾಳಷ್ಟು ಲಕ್ಷಾಂತರ ಈ ಕಡೆ ಸುಮಾರು ಎರಡೂವರೆ ಲಕ್ಷ ಪಾಪ್ಯುಲೇಷನ್ ಇದೆ. ಒಂದು ಒಳ್ಳೆ ಮೆಟರ್ನಿಟಿ ಹೋಮ್ನ ಮೇಂಟೈನ್ ಮಾಡಲಿಲ್ಲ ಅಂತಂದರೆ, ಸರ್ಕಾರ ಇಷ್ಟೆಲ್ಲ ದುಡ್ಡು ಕೊಟ್ಟು ಆಗಲಿಲ್ಲ ಅಂತಂದರೆ ಅದು ನಿಜವಾಗ್ಲೂ ಬೇಸರ ತರುವಂಥ ಸಂಗತಿ. ನಾನು ಇದನ್ನು ಕಮಿಷನರ್ ಅವ್ರ ಗಮನಕ್ಕೆ ತಂದು ಕಂಪ್ಲೀಟ್ ಅದನ್ನು ಎಕ್ವಿಪ್ ಮಾಡಿ ನಂಗೆ ರಿಪೋರ್ಟ್ ಮಾಡಬೇಕು ಅಂತ ನಾನು ಡಾಕ್ಟರ್ಸ್ ಇಬ್ಬರಿಗೂ ಹೇಳಿದ್ದೀನಿ. ಮತ್ತು ಏನಂದರೆ ಕರೆಕ್ಟಾಗಿ ತಿಂಗಳು ತಿಂಗಳಿಗೆ ಇವ್ರು ರಿವ್ಯೂ ಮಾಡಬೇಕು. ಈಗ ಆಫೀಸರ್ಸ್ ಮಟ್ಟ ಮಟ್ಟದಲ್ಲಿ ಮೇಲಿನ ಆಫೀಸರ್ ಬಂದರೆ ಕೆಳಗಿನ ಆಫೀಸರ್ಗೆ ಸ್ವಲ್ಪ ಭಯ ಇರುತ್ತೆ. ಇವತ್ತು ಚೆಕಪ್ಪಿಗೆ ಬರ್ತಾರೆ, ನಾವು ಕರೆಕ್ಟಾಗಿ ಇಡಬೇಕು ಲೇಬರ್ ರೂಮ್ನ ನಾವು, ಯಾಕಂದರೆ ಭಾಳ ದೊಡ್ಡ ಮಟ್ಟಕ್ಕೆ ಬಾಣಂತಿಯರ ಸಾವಾಗಿದೆ ಅಲ್ವಾ. ಸೊ ಹಾಗಾಗಿ ಇದ್ದರೆ ಅದು ಒಂದು ಕರೆಕ್ಟು. ಮತ್ತು ಸಿಸ್ಟರ್ಸು ಮೂರು ಜನ ಒಬ್ಬರು ಎಲ್ಲೋ ಯಾವುದೋ ಕರಪ್ಷನ್ ಮೇಲೆ ಬೇರೆ ಕಡೆ ಹಾಕಿದ್ದಾರೆ ಅಂತೇನೋ ಹೇಳಿದ್ರು. I don't know, but ಹಾಕಿದ್ಮೇಲೆ ಇಲ್ಲೊಂದು ಸಿಸ್ಟರ್ನ ಡೆಪ್ಯೂಟ್ ಮಾಡಬೇಕು. ಇಲ್ಲ ಅಂತ ನಾನು ಹೆಲ್ತ್ ಕಮಿಷನರ್ ಹತ್ರ ಮಾತಾಡಿದಾಗ ಅವ್ರು ನನಗೆ ಹೇಳ್ತಾರೆ, ಮೇಡಮ್ ಅವರಿಗೆ ಎಲ್ಲ ಪರ್ಮಿಷನ್ ಕೊಡ್ತೀವಿ ನಾವು, ಒಂದು ಕಾಂಟ್ರಾಕ್ಟ್ ಬೇಸಿಸಸ್ ತೊಗೊಳಕ್ಕೂ ನಾನು ಬೇಡ ಅಂತ ಹೇಳಲ್ಲ, ಒನ್ ಟು ಒನ್ ಇಂಟರ್ವ್ಯೂ ಮಾಡಿ ತೊಗೊಳ್ಳಿ ಅಂತಲೂ. ಸಿ ಅವ್ರಿಗೆಲ್ಲ ಇದೆ, ಬಟ್ ಇಚ್ಛಾಶಕ್ತಿ ಕಡಿಮೆ. ಇಚ್ಛಾಶಕ್ತಿ ಇರಲಿಲ್ಲ ಅಂತಂದರೆ ಸರ್ಕಾರದ ಕೆಲಸದಲ್ಲಿ ಸೇರ್ಕೋಬಾರ್ದು ನನ್ನ ಪ್ರಕಾರ. ಇಚ್ಛಾಶಕ್ತಿ ಇದ್ದಾಗ ಮಾತ್ರನೇ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಭಾಳ ಕಷ್ಟ. ಯಾಕಂದರೆ ಸರ್ಕಾರ ಅಂದರೆ ದೇವ್ರ ಕೆಲಸ, ಮತ್ತು ಎಸ್ಪೆಷಲಿ ಬಾಣಂತಿಯರು ಅಂತ ಮಕ್ಕಳು ಬಂದಾಗ ಅದು ಭಾಳ ಸೂಕ್ಷ್ಮವಾದಂಥ ವಿಚಾರ. ಯಾರನ್ನೂ ಅಶ್ರದ್ಧೆ ತೋರಬಾರ್ದು, that is very important. So ನನಗೆ ಎಲ್ಲವನ್ನ ಸರಿ ಮಾಡಿ ನನಗೆ ರಿಪೋರ್ಟ್ ಮಾಡೋಕ್ಕೂ ಹೇಳಿದ್ದೀನಿ. ನಾನು ಇದನ್ನು ರಿಪೋರ್ಟ್ನ ಹೆಲ್ತ್ ಕಮಿಷನರ್ಗೂ ಸಹ ಕಳಿಸ್ಕೊಡ್ತೇನೆ.
ಅಲ್ಲ ಮೇಡಮ್, ಇದು ಅತಿ ಹೆಚ್ಚು ಕೂಲಿ ಕಾರ್ಮಿಕರ ಕ್ಷೇತ್ರ ಇದು.
ಹೌದು
ಇವ್ರು ಸರಿಯಾದ ಸೇವೆ ಕೊಟ್ಟರೆ ಹೆಣ್ಮಕ್ಳುಗಳಿಗೆ ಇದಾಗ್ತದೆ ನೋಡಿ. ಆ ಸಪ್ತಗಿರಿ ಅವು ಇವನ್ನ ಆಶ್ರಯ ಮಾಡ್ಕೊಬೇಕು, ಎಲ್ಲಿ ಹೋಗ್ತಾರೆ ಮೇಡಮ್ ಈಗ?
ಹೌದು, ಅವರಲ್ಲಿ ಅವ್ರು ಅದೇ ಹೇಳ್ತಾ ಇದ್ರು, ಇಲ್ಲಿಗೆ ಬರೋರ್ನ ಎಲ್ಲ ಸಪ್ತಗಿರಿ ಹಾಸ್ಪಿಟ್ಲಿಗೆ ಕಳಿಸ್ತೀವಿ ಅಂತ. ಅವರಿಗೆ ಇಲ್ಲೆಲ್ಲ ಕೂಲಿ ಕಾರ್ಮಿಕರು, ಎಲ್ಲ ಕಟ್ಟಡ ಕಾರ್ಮಿಕರು ಜಾಸ್ತಿ ಇದ್ದಾರೆ, ಗಾರ್ಮೆಂಟ್ಸ್ಗೆ ಹೋಗೋರು ಜಾಸ್ತಿ ಇದ್ದಾರೆ, ಕೂಲಿ ಕೆಲಸ, ಮನೆ ಕೆಲಸ, ಫ್ಯಾಕ್ಟ್ರಿಗೆ ಹೋಗೋರು, ಎಷ್ಟು ಜನ ಮಹಿಳೆಯರಿದ್ದಾರೆ. TDasarahalli ಮಹಿಳೆಯರಿಗೆ ಜಾಸ್ತಿ, ಕಾರ್ಮಿಕ ಮಹಿಳೆಯರೇ ಜಾಸ್ತಿ ಇರೋದು, ಅದು ಮಧ್ಯಮ ಮತ್ತು ತಳವರ್ಗದ ಮಹಿಳೆಯರು. ಸೊ ಅಂಥವ್ರಿಗೆ ನಾವು ಯಾವ ಥರ ಇಲ್ಲಿ ಹಾಸ್ಪಿಟ್ಲು ಕ್ಯಾಟ್ರ್ ಮಾಡ್ಬೇಕು ಹೇಳಿ? ನಂಗೆ ಭಾಳ ದಿನದಿಂದ ಹೇಳ್ತಾಯಿದ್ರು, ಮಲ್ಲಸಂದ್ರ ಮೆಟರ್ನಿಟಿ ಹೋಮು ವಿಸಿಟ್ ಮಾಡಬೇಕು ಮೇಡಮ್ ನೀವು ಅಂತ. ಸೊ ಇವತ್ತು ನಾನು ಯಾರಿಗೂ ಹೇಳ್ದೆ ಸರ್ಪ್ರೈಸ್ ವಿಸಿಟ್ ಮಾಡಿದ್ರೆ ಇದು ಈ ಥರ ಕಂಡೀಷನ್ ಇದೆ. ಸೊ ನಾನೀಗ ಹೆಲ್ತ್ ಕಮಿಷನರ್ ಗಮನಕ್ಕೆ ತೊಗೊಂಡು ಬಂದು ಇಮಿಡಿಯೇಟ್ಲಿ ಅದನ್ನೆಲ್ಲ ರೆಕ್ಟಿಫೈ ಮಾಡಲಿಕ್ಕೆ ನಾನು ಸೂಚನೆಯನ್ನು ಕೊಡ್ತೇನೆ.
ಸಂಜೆ ಐದಾರು ಗಂಟೆ ಆಗ್ತಿದ್ದಂಗೆ ಬಾಗ್ಲು ಕ್ಲೋಸ್ ಆಗ್ಬಿಡ್ತದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು.
ಅಲ್ಲ, ಹಾಗೆ ಮೆಟರ್ನಿಟಿ ಹೋಮ್ ಕ್ಲೋಸೇ ಆಗಬಾರ್ದು. ಬಟ್ ಅದೇ ನನಗೆ ಹೇಳ್ತಾ ಟ್ರೈನ್ಡ್ ಸಿಸ್ಟರ್ಸ್ನೂ ಸಹ ಇವಾಗ ಭಾಳಷ್ಟು ಟ್ರೈನ್ಡ್ ಮಾಡಬೇಕು. ಯಾಕೆಂತಂದರೆ ಹೆಮೊರೇಜ್ ಆಗಿ ಬಂದರೆ ಯಾವ ಥರ ನೀವು ಹೆಮೊರೇಜ್ ಕಂಟ್ರೋಲ್ ಮಾಡಬೇಕು, ಎಮರ್ಜೆನ್ಸಿ ಡ್ರಗ್ಸು ಟ್ರೈನ್ ನನಗೆ ಗೊತ್ತಿಲ್ಲ. ಯಾಕೆಂದರೆ ಒಂದು ತಿಂಗಳಾಯಿತು ಒಂದು ಮೆಟರ್ನಿಟಿ ಅಂದರೆ ಒಂದು ಡೆಲಿವರಿ ಮಾಡಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. That is ಅಂದರೆ ಮೆಟರ್ನಿಟಿ ಹೋಮ್ನೇ ಬೀಗ ಹಾಕ್ಬಿಟ್ಟಿದ್ದಾರೆ. ಈ ಥರ ಆದರೆ ಹೇಗೆ? ಸರ್ಕಾರ ಅಷ್ಟೆಲ್ಲ ದುಡ್ಡು ಕೊಟ್ಟು ಅಷ್ಟೆಲ್ಲ ಎಕ್ವಿಪ್ ಮಾಡಿ ಪ್ರತಿಯೊಬ್ಬರ ಒಂದು ಮಹಿಳೆ ಒಂದು ಸಾವನ್ನಪ್ಪಬಾರ್ದು ಅಂತ ಅಷ್ಟೆಲ್ಲ ಜಾಗೃತಿ ವಹಿಸ್ಕೊಂಡು ಇವತ್ತು ಎಲ್ಲ ಕಡೆ ಹೊಸ ಬೆಡ್ ಹಾಸ್ಪಿಟಲ್ಸ್ನ ಓಪನ್ ಮಾಡಬೇಕಾದ್ರೆ ಇರೋದನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತಂದರೆ ಹೇಗೆ ನಾವು? ಹ್ಞೂ ಅದು ಭಾಳ ನನಗೆ ಬೇಸರ ತಂದಿದೆ. ಸೊ ನಾನು ಎಲ್ಲವನ್ನ ನಾನು ರಿಪೋರ್ಟ್ ಮಾಡ್ತೇನೆ ಕಮಿಷನರ್ಗೆ.
ಮೇಡಮ್, ಇವಾಗ ಬಂದ್ರಿ ಹೋದ್ರಿ, ಇವಾಗ ನೆಕ್ಸ್ಟ್ ಫಾಲೋಅಪ್ ಯಾರು ಮಾಡ್ತಾರೆ ಅಂತ ಇದಾಗಿದೆಯಾ ಅಂತ.
ಫಾಲೋ ಅಪ್ ಅಂದರೆ ಇವರೇ ಎಲ್ಲ ಮಾಡಿ ನಮಗೆ ರಿಪೋರ್ಟ್ ಕೊಡಬೇಕು. ಸೊ ನ್ಯಾಚುರಲಿ ಇವರು ಮಾಡಿಲ್ಲ ಅಂತಂತೂ ರಿಪೋರ್ಟ್ ಮಾಡೋಕ್ಕಾಗೋದಿಲ್ಲ ಅಲ್ಲ. ಸೊ ಇವ್ರು ಏನು ಮಾಡ್ತಾರೆ ಅಂಥೇಳೇ ನಮಗೆ ರಿಪೋರ್ಟ್ ಮಾಡಬೇಕು. ಅದು ಕಮಿಷನರ್ಗೂ ಹೋಗುತ್ತೆ, ಸೊ ಅವರು ನಮಗೆ ರಿಪೋರ್ಟ್ ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ಮೆಟರ್ನಿಟಿ ಹೋಮು ಫಂಕ್ಷನ್ ಆಗಬೇಕಾಗತ್ತೆ, ಫಂಕ್ಷನಲ್ ಆಗಬೇಕು. ಆ ಇಡೀ ಅದೇನು ಡೆಲಿವರಿ ವಾರ್ಡ್, ಲೇಬರ್ ವಾರ್ಡ್ ಇದೆಯಲ್ಲ, ಅದು ನೋಡಿದ್ರೆ ಡೆಲಿವರಿ ಮಾಡದೇ ಇರೋದೇ ವಾಸಿ. ಯಾಕಂದರೆ ಮಾಡಿಸ್ಬಿಟ್ಟು ಏನಾದ್ರು ಆಗೋದಕ್ಕಿಂತ, ಸೆಪ್ಟಿಕ್ ಆಗೋದಕ್ಕಿಂತ ಆ ಥರ ಕಂಡೀಷನ್ ಇದೆ ಅಲ್ಲಿ. ಅದು ಯಾವತ್ತೂ ಆಗಬಾರ್ದು. ಅದು ಭಾಳ ನಂಗೆ ಗೊತ್ತಿಲ್ಲ, ನಾ ನೀವೆಲ್ಲ ಸೂಪರ್ವೈಸ್ ಮಾಡೋ ಡಾಕ್ಟರ್ಸು, ಬಿ ಬಿ ಎಂ ಪಿಯಿಂದ ಇವರು ಸೂಪರ್ವೈಸರ್ ಡಾಕ್ಟ್ರು, ಬಟ್ ಯಾಕೆ ನೋಡಿಲ್ಲ ನನಗೆ ಗೊತ್ತಿಲ್ಲ. I don't know. ಇದಕ್ಕೆಲ್ಲ ಅವರು ಉತ್ತರ ಕೊಡಬೇಕಾಗತ್ತೆ. Thank you.